Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಿಕ್ಸೆಡ್ ಫ್ರೂಟ್ ಜಾಮ್ ಮಾಡಿ ತೋರಿಸ್ತಾ ಇದ್ದೆ. ಈ ಫ್ರೂಟ್ಗಳೆಲ್ಲ ಆಗುವಾಗ ಯಾವ ಯಾವ ಥರ ಫ್ರೂಟ್ ಎಲ್ಲ ಆಗುವಾಗ ನಾವು ಅದರ ಜಾಮ್ ತಿಂದರೆ ಪ್ರಯೋಜನ ಸಹ ಪಡಿಬೋದು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ, ಇಲ್ಲಿ ಪೈನಾಪಲ್ ಹೋಳು ಮಾಡಿ ಇಟ್ಕೊಂಡಿದ್ದೆ ಇಲ್ಲಿ ಅದು ನೋಡಿ ಮಾವಿನ ಹಣ್ಣು ಈಗೆಲ್ಲ ಸಿಕ್ಕುತ್ತೆ. ಯಾರೋ ಯಾರೋ ಒಬ್ರು ಈಗ ಮಾಯ ನಿಮ್ಮ ಜಾಮ್ ಆಗುವಾಗ ಮಾವಿನ ಹಣ್ಣು ಸೀಸನ್ ಮುಗೀತಂತೇಳಿ ಯಾರೋ ಒಬ್ಬರು ಹೇಳ್ತಾ ಇದ್ರು. ಈಗ ನೀಲಂಕಾಯಿ ಎಲ್ಲ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಫ್ರೆಂಡ್ಸ್. ನಾವು ಮನೇಲಿ ಒಂಚೂರು ಜಾಮ್ ಮಾಡೋಕ್ಕೆ ಏನು ತೊಂದರೆ ಇಲ್ಲ. ಹಾಗೆ ಮಾವಿನ ಹಣ್ಣು ಹೋಳು ಮಾಡಿ ಇಟ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಇದು ಡ್ರ್ಯಾಗನ್ ಫ್ರೂಟ್ ನಮ್ಮಲ್ಲಿ ಆಗಿದ್ದು. ಇದನ್ನೀಗ ಇದನ್ನು ಸಹ ಮಿಕ್ಸ್ ಮಾಡಿ. ದಿವ್ಯ ಔಷಧಿ ಫ್ರೆಂಡ್ಸ್ ಇದು ನಮಗೆ ಆರೋಗ್ಯಕ್ಕೆ, ಕ್ಯಾನ್ಸರ್ನ ಸಹ ತಡೆಗಟ್ಟುತ್ತಂತೆ. ರಿಚ್ ಮತ್ತು ಫೈಬರ್ ಫ್ರೆಂಡ್ಸ್ ಇದು. ಇದು ನಾವು ದಿವಸ ತಿಂತಾ ಇದ್ರೆ ಮೋಷನ್ ಪ್ರಾಬ್ಲಮ್ ಸಹ ಇರುವುದಿಲ್ಲ ಫ್ರೆಂಡ್ಸ್. ಹಾಗೆ ನೋಡಿ, ಇದನ್ನೀಗ ಶುಗರ್ ಇದ್ದವ್ರು ಸಹ ತಿನ್ಬೋದಂತೆ ಫ್ರೆಂಡ್ಸ್. ಇದು ಶುಗರ್ನವ್ರಿಗೆ ಸಹ ಏನೂ ತೊಂದರೆ ಇಲ್ಲಂತೆ. ನೋಡಿ, ಇದು ಹೆಚ್ಚು ಹುಳಿ ಇರುವುದಿಲ್ಲ. ಹಾಗೆ ನಾವು ಹುಳಿಗೆ ಬೇಕಾಗಿ ಪೈನಾಪಲ್ ಮತ್ತೊಂದು ವಿಶೇಷವಾದ ಹಣ್ಣು ಹೇಳ್ತಾ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್ ನಾನು. ನೋಡಿ, ಇದು ಸ್ಯಾಂಟ್ರಾಲ್ ಸ್ಯಾಂಟಾಲ್ ಹೇಳಿ ಇದು ನಮಗೆ ಪ್ರಿಸರ್ವೇಟಿವ್ ಆಗಿ ಉಪಯೋಗಿಸ್ತಾರಂತೆ. ಇನ್ನೂ ಅದೆಂತ ಅಂತ ಗೊತ್ತಿಲ್ಲ, ಅಂತೂ ಆರೋಗ್ಯಕ್ಕೆ ತುಂಬ ಸಹ ಇದು ತುಂಬ ಇದು ಸಹ ಒಳ್ಳೆಯದು. ಇದನ್ನೀಗ ಕಟ್ ಮಾಡಿ ನೋಡುವ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಈ ಪಲ್ಪ್ ಮಾತ್ರ ತಿನ್ನುವಂಥದ್ದು. ನೋಡಿ, ಜಾಮ್ಗೆಲ್ಲ ಇದು ಹಾಕಿದ್ರೆ ಹೈ ಕ್ಲಾಸ್ ಆಗುತ್ತೆ. ಹುಳಿ ಸ್ವಲ್ಪ ಇದು. ಹಾಗೆ ನೋಡಿ, ಸ್ಯಾಂಟಾಲ್ ಹೇಳಿ ಇದರ ಹೆಸರು ಫ್ರೆಂಡ್ಸ್. ನೋಡಿ, ಇದನ್ನು ಹಿಂಗೆ ಹಾಕೊಂಡಿದೆ ನೋಡಿ ಫ್ರೆಂಡ್ಸ್. ಇದು ಸಿಪ್ಪೆ ತೆಗಿಯಕ್ಕೆ ಸಹ ಎಷ್ಟು ಸುಲಭ ನೋಡಿ ಇದು. ಹಾಗೆ ಇನ್ನೊಂದು ಹಾಕಂತ ಇದ್ದೆ ನಾನು ಜಾಮ್ಗೆ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕೊಂಡು ಬಿಡುವ, ಅದರದ್ದು ಬೀಜ ತೆಗೆದು ಬಿಡುವ. ತಿನ್ನೋಕೆ ರುಚಿ ಇರುತ್ತೆ ಫ್ರೆಂಡ್ಸ್ ಇದು ಸ್ಯಾಂಟಲ್ ಸಹ. ನೋಡಿ ಫ್ರೆಂಡ್ಸ್, ಇದನ್ನು ಹಾಕಂತ ಇದ್ದೆ. ಹಾಗೆ ಪೈನಾಪಲ್ ಹಾಕೊಂಬ, ಮಾವಿನ ಹಣ್ಣು ಹಾಕೊಂಬ. ಇದನ್ನೀಗ ಮಿಕ್ಸಿಗೆ ಹಾಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಬೌಲ್ಗೆ ಹಾಕಂತ ಇದನ್ನೀಗ. ನೋಡಿ ಫ್ರೆಂಡ್ಸ್, ನಾವು ಜಾವ್ ಮಾಡಿದರೆ ಸಾಧಾರಣ ಇದೆಷ್ಟಿತ್ತೋ ಅಷ್ಟೇ ಸಕ್ಕರೆ ಹಾಕ್ಕೊಳ್ಬೇಕು. ಇಷ್ಟೇ ಈ ಬೌಲ್ನಷ್ಟೇ ಸಕ್ಕರೆ ತೆಗೆದಿಟ್ಕೊಂತ ಈಗ ಇಷ್ಟೇ ಸಕ್ಕರೆ ಬೇಕಾಗುತ್ತೆ. ಇದೆರಡಿಗೆ ಒಟ್ಟು ಮಾಡ್ಕೊಂಡು ಮಚ್ಚಿ ಕಡೆಗೆ ಆಗುವಾಗ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಸಕ್ಕರೆ ಸಹ ಹಾಕಂತ ಇದ್ದೆ. ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತೆ ನೋಡ್ಕೊಂಡು ಹಾಕೋಬೇಕು ಫುಲ್ಲು. ಅಂತೂ ಎಷ್ಟು ಅದು ಅದು ಸಿರಪ್ ಇದು ಇರುತ್ತೋ ಜ್ಯೂಸು ಅಷ್ಟೇ ಸಕ್ಕರೆ ಹಾಕ್ಬೇಕು ಫ್ರೆಂಡ್ಸ್, ಸಾಧಾರಣ ಬೇಕಾಗುತ್ತೆ ಅಷ್ಟು. ಆಮೇಲೆ ಇಟ್ಕೊಂಡಿದ್ದೆ, ಮಚ್ಚಿ ಸ್ವಲ್ಪ ಗಟ್ಟಿ ಆಗ್ತಾ ಇರುವಾಗ ತೋರಿಸ್ತೆ. ಮತ್ತೆ ಆಗಿದೆ ಇನ್ನು. ಇನ್ನು ನೋಡಿ, ಒಳ್ಳೆ ಅಂಗಡಿ ಜಾಮ್. ನಾನು ಏನು ಇದಕ್ಕೆಲ್ಲ ಫ್ರೆಂಡ್ಸ್ ಯಾವ ಥರ ಎಸೆನ್ಸ್ ಹಾಕಲಿಲ್ಲ. ಹೈ ಕ್ಲಾಸ್ ಏನೋ ಹಣ್ಣುಗಳದ್ದೇ ಒಂದು ಹೊಸ ನಮೂನಿ ಪರಿಮಳ ಬಂದಿದೆ. ಕಲರು ನೋಡಿ, ಯಾವ ಕಲರು ಹಾಕದೆ ನೋಡಿ, ನ್ಯಾಚುರಲ್ ಕಲರ್. ನಮ್ಮ ಆರೋಗ್ಯಕ್ಕೆ ಸಹ ಎಷ್ಟು ಒಳ್ಳೇದಿದು. ಹಾಗೆ ಇದನ್ನೀಗ ಬೌಲು ಟ್ರಾನ್ಸ್ಫರ್ ಮಾಡುವ. ಬೌಲು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಈ ಸ್ಯಾಂಟಾಲ್ ಬಗ್ಗೆ ಹೇಳಿದೆ ಅಲ್ಲ, ಸ್ಯಾಂಟಾಲ್ ನಮಗೆ C rich C vitamin, rich fibre, cancer ವಿರುದ್ಧ ಸಹ ಹೋರಾಡುತ್ತಂತೆ ಫ್ರೆಂಡ್ಸ್. ಮತ್ತು ಅದರದ್ದು ಗೊಜ್ಜು ನಮಗೆ ಪ್ರಿಸರ್ವೇಟಿವ್ ಆಗಿ ಹೆಲ್ಪ್ ಮಾಡ್ತಂತೆ ಫ್ರೆಂಡ್ಸ್. ಮತ್ತು ನಾವು ಈ ಪುನರ್ಪುಳಿದು ಎಲ್ಲ ಜ್ಯೂಸ್ ಹ್ಯಾಂಗೆ ಮಾಡ್ಕೊಳ್ತೇವೆ ಅದರ ಥರವೇ ಜ್ಯೂಸ್ ಮಾಡ್ಕೊಂಡು ಸಹ ಕುಡಿಬೋದು. ಎಲ್ಲ ಅದ್ರ ಎಲೆ ಬೇರು ಎಲ್ಲ ಔಷಧಿ ಗುಣ ಅಂತೆ ಸ್ಯಾಂಟಾಲ್ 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 ಹಾಗೆ ಹಾಗೆ ನೋಡಿ ಫ್ರೆಂಡ್ಸ್, ಇದು ಡ್ರ್ಯಾಗನ್ ಫ್ರೂಟ್ ಸಹ ಹಾಗೆ ನೋಡಿ, ಇದರಲ್ಲಿ ಈ ಬೀಜ ಇತ್ತಲ್ಲ ನೋಡಿ, ಸಣ್ಣ ಸಣ್ಣ ಬೀಜ ತೋರುತ್ತಲ್ಲ, ಈ ಸಬ್ಜಾ ಗಿಂಜಲ್ ಥರ, ಅದು ನಮಗೆ omega three rich omega three ಉಂಟಂತೆ ಡ್ರ್ಯಾಗನ್ ಫ್ರೂಟಲ್ಲಿ. ನಮ್ಗೆ ಅದು ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಹೆಚ್ಚು ಮಾಡುತ್ತಂತೆ ಫ್ರೆಂಡ್ಸ್. ಅಷ್ಟು ಒಳ್ಳೆ ಹಾಗೆ ಅಷ್ಟು ಒಳ್ಳೆ ಹಣ್ಣು ನೋಡಿ. ಮತ್ತು ಇದು ಸಹ ನಮಗೆ ಒಳ್ಳೆ ಶಕ್ತಿಯನ್ನು ಕೊಡುತ್ತೆ, ಕ್ಯಾಲರಿಗಳು ಕಡಿಮೆ ಆಗುತ್ತೆ, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇದರಲ್ಲಿ, ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡಿ ನಮಗೆ ಎಲ್ಲ ಒಳ್ಳೆ ಶಕ್ತಿ ಕೊಡುತ್ತೆ ಫ್ರೆಂಡ್ಸ್. ಮತ್ತು ಇನ್ಸುಲಿನ್ ಇತ್ತಲ್ಲ ನಮಗೆ, ಆ್ಯಕ್ಚುಲಿ ನಮ್ಮ ಬಾಡಿಯಲ್ಲಿರುವ ಇನ್ಸುಲಿನ್ ನಮಗೆ ಶುಗರ್ ಹೆಚ್ಚಾದ ಕೂಡ ಅದು ಕೆಲಸ ಮಾಡೋದಿಲ್ಲ. ಇದು ತಿಂದಿದ್ರಿಂದ ಇನ್ಸುಲಿನ್ ಒಳ್ಳೆ ಕೆಲಸ ಮಾಡುವ ಹಾಗೆ ಮಾಡುತ್ತಂತೆ. ಹಾಗಾಗಿ ಶುಗರ್ನವ್ರು ಸಹ ತಿನ್ಬೋದು ಇದನ್ನು. ಮತ್ತು ಲಿವರನ್ನು ನಮ್ಮದು ಹೆಲ್ತಿಯಾಗಿಡುತ್ತೆ ಫ್ರೆಂಡ್ಸ್. ಇಷ್ಟು ಒಳ್ಳೆ ಪ್ರಯೋಜನಗಳಿರುವಾಗೆ ಡ್ರ್ಯಾಗನ್ ಫ್ರೂಟನ್ನು ನಾವು ಅಷ್ಟಷ್ಟು ಕಾಸ್ಟ್ಲಿ ಆದರೂ ಖಂಡಿತ ತಗೊಂಡು ನೋಡಿ. ಹೀಗೆ ಜಾಮ್ ನೋಡಿ, ಯಾವ ಕಲರು ಹಾಕಲಿಲ್ಲ, ಯಾವ ಪ್ರಿಸರ್ವೇಟಿವ್ ಹಾಕಲಿಲ್ಲ, ಯಾವ ಪರಿಮಳ ವಸ್ತುಗಳು ಹಾಕಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಒಂದು ಏನೋ ಒಂದು ಅದು ಮೂರು ಫ್ರೂಟು ಇದು ಮತ್ತು ಸ್ಯಾಂಟಾಲ್, ಪೈನಾಪಲ್, ಮ್ಯಾಂಗೋ ಇದಿಷ್ಟು ಹಾಕಿ ಹೊಸ ನಮೂನಿ ಪರಿಮಳ ಬಂದಿದೆ ಫ್ರೆಂಡ್ಸ್ ಈ ಈ ಜಾಮಿಗೆ. ನೋಡಿ ಎಷ್ಟು ಲಾಯಕ ಹೇಗೆ ಅಂಗಡಿ ಕಿಸಾನ್ ಜಾಮ್ ಥರ ಇತ್ತು, ಯಾವ ಕಲರ್ ಹಾಕಲಿಲ್ಲ ನೋಡಿ, ಹಾಗೆ ಎಷ್ಟು ಚಂದ ಕಲರ್ ಬಂದಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.